ಸರ್ಕಾರದಲ್ಲಿ ಅಕ್ರಮವೋ, ಅಕ್ರಮಕ್ಕಾಗಿಯೇ ಸರ್ಕಾರವೋ, ಯಾರು ಕಳ್ಳರು? Pratidhwani ಈಗಾಗಲೇ ಜಯಪ್ರಕಾಶ್ ನಾರಾಯಣ ಯುವ ತರಬೇತಿ ಕೇಂದ್ರದಲ್ಲಿ ನಡೆದಿದೆ ಎನ್ನಬಹುದಾದ ಸುದ್ದಿಯನ್ನು ದಾಖಲೆ ಸಮೇತ ನಿಮ್ಮ ಮುಂದಿಡುವ ಕೆಲಸ ಮಾಡಿತ್ತು.
ನೀವು ಬೆಂಗಳೂರಿನ ಮನೆಗಳ ಓನರ್ ಆಗಿದ್ದೀರಾ? ಹುಷಾರಾಗಿರಿ, ಯಾಕಂದ್ರೆ ನಿಮ್ ಬಿಲ್ಡಿಂಗ್ ಸಹ ಕಾಣೆಯಾಗ್ಬೋದು. ರಾತ್ರೋರಾತ್ರಿ ಬಿಲ್ಡಿಂಗ್ಗಳು ಕಾಣೆ ಆಗ್ತಿದಾವೆ ಬೆಂಗಳೂರಿನಲ್ಲಿ. ಇದಕ್ಕೆ ಸ್ಪಷ್ಟ ಉದಾಹರಣೆ ಬೆಂಗಳೂರಿನ ವಿದ್ಯಾನಗರದಲ್ಲಿರುವಂತಹ ಜಯಪ್ರಕಾಶ್ ನಾರಾಯಣ ಸಂಸ್ಥೆಯಲ್ಲಿ, ಯುವಜನ ತರಬೇತಿ ಸಂಸ್ಥೆಯಲ್ಲಿ ಕಾಣೆಯಾಗಿರುವಂತಹ ಮ್ಯೂಸಿಯಂ.
2019ರಿಂದ ಶುರುವಾಗಿರುವ ಈ ದಂಧೆಯಲ್ಲಿ ಕ್ರೀಡಾ ಇಲಾಖೆ ಹಾಗೂ ಸಂಬಂಧಪಟ್ಟ ಸಚಿವರು ಮತ್ತು ಅಧಿಕಾರಿಗಳು ಸೇರಿಕೊಂಡು ಹಣವನ್ನು ಕೊಳ್ಳೆ ಹೊಡೆದಿದ್ದಾರೆ ಎನ್ನುವುದು Pratidhwani ಟೀಮ್ ತನಿಖಾ ತಂಡಕ್ಕೆ ಸಿಕ್ಕಿರುವಂತಹ ಸ್ಪಷ್ಟ ಮಾಹಿತಿ. ರಾಜಕಾರಣ ಅಂದ್ರೆ ಜನಸೇವೆ ಅಲ್ಲ, ಸರ್ಕಾರದಲ್ಲಿ ಸಿಗುವ ಅಧಿಕಾರವನ್ನ ಬಳಸಿಕೊಂಡು ಸುಲಿಗೆ ಮಾಡುವುದನ್ನೇ ಕಾಯಕ ಮಾಡಿಕೊಂಡಿದ್ದಾರೆ ಎನ್ನುವುದು ಈ ಅಂಕಿ ಅಂಶಗಳನ್ನು ನೋಡಿದಾಗ ಗೊತ್ತಾಗ್ತಿದೆ. ಕಳೆದ 5 ವರ್ಷದ ಅವಧಿಯಲ್ಲಿ ನಮಗೆ ಸಿಕ್ಕಿರುವ ದಾಖಲೆಗಳಲ್ಲಿ 50ರಿಂದ 60 ಕೋಟಿ ಹಣವನ್ನು ಬಿಡುಗಡೆ ಮಾಡಿಕೊಂಡು ಕೆಲಸವನ್ನೇ ಮಾಡದೆ ಬಿಲ್ ಬಿಡುಗಡೆ ಮಾಡಿರುವ ವಿಚಾರ ಬಯಲಾಗಿದೆ. 2019-20ನೇ ಸಾಲಿನಲ್ಲಿ ಜಯಪ್ರಕಾಶ್ ನಾರಾಯಣ ಯುವ ಕ್ರೀಡಾ ತರಬೇತಿ ಕೇಂದ್ರದಲ್ಲಿ ಮ್ಯೂಸಿಯಂ ನಿರ್ಮಾಣಕ್ಕೆ 15 ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಗಿದೆ. 2020-21ನೇ ಸಾಲಿನಲ್ಲಿ ಮತ್ತೆ 10 ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. 5 ವರ್ಷ ಕಳೆದು ಹೋಗಿದೆ. ಜಯಪ್ರಕಾಶ್ ನಾರಾಯಣ ಯುವ ತರಬೇತಿ ಕೇಂದ್ರದಲ್ಲಿ ಮ್ಯೂಸಿಯಂ ಬಗ್ಗೆ ವಿಚಾರಿಸಿದರೆ ಇಲ್ಲಿ ಯಾವ ಮ್ಯೂಸಿಯಂ ಕೂಡ ಇಲ್ಲ ಎನ್ನುವ ಮಾತು ಕೇಳಿ ಬರುತ್ತಿದೆ. 5 ವರ್ಷದಲ್ಲಿ ಈಗ ನಾವು ಕೇಳಿದ್ದು ಒಂದು ಅಣುವಿನಷ್ಟೂ ಇಲ್ಲ. ಇದು ಸ್ಯಾಂಪಲ್ ಮಾತ್ರ. ಇದೇ ರೀತಿ ಕ್ರೀಡಾ ಇಲಾಖೆಯಲ್ಲಿ ಕೋಟಿ ಕೋಟಿ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ. ಕಾಮಗಾರಿ ಪರಿಶೀಲನೆ ಮಾಡಿ ಬಿಲ್ ಬಿಡುಗಡೆಗೆ ಅಸ್ತು ಎಂದಿರುವ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹರೀಶ್ ಹಾಗೂ ಕ್ರೀಡಾ ಇಲಾಖೆ ಅಧಿಕಾರಿಗಳು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಲಸವನ್ನೇ ಮಾಡದೆ ಬಿಲ್ ಬಿಡುಗಡೆ ಆಗ್ತಿದೆ ಎನ್ನುವುದನ್ನು ನೋಡಿದ್ರೆ ಕ್ರೀಡಾ ಸಚಿವರು ಪಾಲುದಾರರಾಗಿರುವ ಶಂಕೆ ಕಾಡುತ್ತಿದೆ. ಪ್ರತಿ ಬಾರಿಯೂ ಕುಮಾರ್ ಎಂಬುವರಿಗೆ ಗುತ್ತಿಗೆ ನೀಡಲಾಗ್ತಿದೆ. ಅದರಂತೆ ಮ್ಯೂಸಿಯಂ ನಿರ್ಮಾಣದ ಗುತ್ತಿಗೆಯನ್ನು ಕುಮಾರ್ ಎಂಬಾತನಿಗೆ ಕೊಡಲಾಗಿದೆ. ಕಳೆದ 5 ವರ್ಷದಿಂದ ಕಾಮಗಾರಿ ಮಾಡಿಲ್ಲ, ಬಿಲ್ ಮಾತ್ರ ಬಿಡುಗಡೆ ಆಗ್ತಾನೇ ಇದೆ. ಬಹುತೇಕ ಎಲ್ಲ ಕಾಮಗಾರಿಗಳನ್ನು ಗುತ್ತಿಗೆದಾರ ಕುಮಾರ್ ಎಂಬುವರ ಹೆಸರಲ್ಲೇ ಬಿಲ್ ಬಿಡುಗಡೆ ಮಾಡುತ್ತಿರುವುದನ್ನು ನೋಡಿದಾಗ ಇದರ ಹಿಂದಿನ ರಹಸ್ಯ ಗೋಲ್ಮಾಲ್ ಅನ್ನೋದು ಬಹುತೇಕ ಖಚಿತ ಆಗ್ತಿದೆ. ಕುಮಾರ್ ಯಾರು, ಕಾಮಗಾರಿ ಯಾಕೆ ಮಾಡ್ತಿಲ್ಲ ಎನ್ನುವುದನ್ನು ಪರಿಶೀಲನೆ ಮಾಡಬೇಕು ಅಲ್ವೇ?
2019ರಲ್ಲಿ ಎಂದು ಹೇಳಿದ್ದನ್ನು ನೋಡಿ ಹಿಂದಿನ ಕಾಂಗ್ರೆಸ್ ಸರ್ಕಾರ ಇದರಲ್ಲಿ ಭಾಗಿಯಾಗಿಲ್ಲ ಎಂದು ಹೇಳುವಂತಿಲ್ಲ. ಕಾಂಗ್ರೆಸ್ ಸರ್ಕಾರ ಇಷ್ಟೆಲ್ಲ ಭ್ರಷ್ಟಾಚಾರ ಆಗ್ತಿರುವುದನ್ನು ನೋಡಿ ಸುಮ್ಮನಿದೆ ಎನ್ನುವುದಾದರೆ ಕಾಂಗ್ರೆಸ್ ಸರ್ಕಾರ ಪಾಲು ಸೇರಿಕೊಳ್ಳುತ್ತದೆ. ಸಿಎಂ ರಾಜಕೀಯ ಕಾರ್ಯದರ್ಶಿಯಾಗಿರುವ ಕೆ ಗೋವಿಂದರಾಜು ಕ್ರೀಡಾ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಸಂಪುಟ ದರ್ಜೆ ಸ್ಥಾನಮಾನ ನೀಡಲಾಗಿದೆ. ಏಷ್ಯಾದ ಅಧ್ಯಕ್ಷರಾಗಿರುವ ಮೊದಲ ಭಾರತೀಯ ಎನ್ನುವ ಹೆಗ್ಗಳಿಕೆ ಪಡೆದಿದ್ದಾರೆ. ಆದರೆ ರಾಜ್ಯದಲ್ಲಿ ಕ್ರೀಡಾಪಟುಗಳ ಉತ್ತೇಜನ ಮಾಡ್ತಿಲ್ಲ. ಸರ್ಕಾರದಿಂದ ಕೋಟಿ ಕೋಟಿ ಹಣ ಕ್ರೀಡೆ ಹೆಸರಿನಲ್ಲಿ ದೋಖಾ ಆಗ್ತಿದ್ರೂ ಸರಿ ಮಾಡುವ ಕೆಲಸ ಮಾಡ್ತಿಲ್ಲ ಎನ್ನುವುದನ್ನು ಗಮನಿಸಬೇಕು. ರಾಜ್ಯದ ಕ್ರೀಡಾಪಟುಗಳಿಗೆ ಉತ್ತಮ ವ್ಯವಸ್ಥೆ ಆಗಬೇಕು ಎನ್ನುವುದು Pratidhwani ಕಾಳಜಿ ಅಷ್ಟೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.